ಪರ ನಿಂದೆ ಮಾತ್ರ ಬಿಡಲಿಲ್ಲ, ನಿಂದೇ ನಿನಗ ತಿಳಿದಿಲ್ಲ. ಪರ ನಿಂದೆ ಮಾತ್ರ ಬಿಡಲಿಲ್ಲ, ಗುರು ಸೇವನೆ ಮಾಡಲಿಲ್ಲ, ಗುರು ಸೇವನೆ ಮಾಡಲಿಲ್ಲ, ಬರಿ ಗರ್ವದಿಂದ ನಡೆದೆಲ್ಲ, ನಿಂದೇ ನಿನಗ ತಿಳಿದಿಲ್ಲ, ಪರ ನಿಂದೆ ಮಾತ್ರ ಬಿಡಲಿಲ್ಲ. ಹೆತ್ತವರ ನೀ ನೋಡಲಿಲ್ಲ, ಉತ್ತಮರ ಜೊತೆಗೂಡಲಿಲ್ಲ. ಹೆತ್ತವರ ನೀ ನೋಡಲಿಲ್ಲ, ಉತ್ತಮರ ಜೊತೆಗೂಡಲಿಲ್ಲ, ಮಿತವಾಗಿ ಮಾತಾಡಲಿಲ್ಲ, ಮಿತವಾಗಿ ಮಾತಾಡಲಿಲ್ಲ, ಬರೀ ಮತ್ತಿಗೆತ್ತ ನಿಂತೆಲ್ಲ, ನಿಂದೇ ನಿನಗ ತಿಳಿದಿಲ್ಲ, ಬರೀ ಗರ್ವದಿಂದ ನಡೆದೆಲ್ಲ. ಜೈ ನಿತ್ಯಾನಂದ ಸ್ವಾಮಿ, ಜೈ ಹಲಕಾನಂದ ಸ್ವಾಮಿ. ಅಲ್ರಿ, ಆ ಸಾಕುವಾರ ನನ್ನ ಮ್ಯಾಲ ಬಾಳ ಮನಸ್ಸಿಟ್ಟಾಳ. ಆದ್ರೆ ಏನ್ ಮಾಡುದ್ರಿ, ಆ ಗಾಂಧಿ ಉಮ್ಮೆ ಒಟ್ಟ ಬಿಡವಲಕಿನ ಅಲ್ಲ. ಹಾ, ಇತ್ತಾಗ ಬರಾತಾಳ, ಬರ್ಲಿ ಬರ್ಲಿ ನೋಡೋಣ.
ಗಡ್ಬಡ್ಸಿ ನಾನ ನೀರಿಗೆ ಹೋದ್ರ, ಗಡ್ಬಡ್ಸಿ ನಾನ ನೀರಿಗೆ ಹೋದ್, ಬರ್ತಾನೋ ನನ್ನ ಮಾವ, ಅಲ್ಲೂ ಇರ್ತಾನೋ ನನ್ನ ಮಾವ, ಬರ್ತಾನೋ ನನ್ನ ಮಾವ, ಅಲ್ಲೂ ಇರ್ತಾನೋ ನನ್ನ ಮಾವ. ಕಾಮಾವ ಜಾಯ್ಲ ಉಸಿರು ಜಾಯ್ಲ, ಕಾಮಾವ ಜಾಯ್ಲ ಉಸಿರು ಜಾಯ್ಲ, ಭಗತೈ ರಿಕ್ಷಾವಲ ವಾಟ ಮಜೈ ಭಗತೈ ರಿಕ್ಷಾವಲ, ಭಗತೈ ರಿಕ್ಷಾವಲ ವಾಟ ಮಜೈ ಭಗತೈ ರಿಕ್ಷಾವಲ.
ಬರ ಹುಡುಗಿ ಕುನ್ನಾಳ ಜಾತ್ರಿ ನೋಡಕ, ಹುಡುಗಿ ಬರ ಹುಡುಗಿ ಕುನ್ನಾಳ ಜಾತ್ರಿ ನೋಡಕ, ಹುಡುಗಿ ಯಾದವಾಡ ಲಾಜ್ನ್ಯಾಗ ವಸ್ತಿ ಮಾಡಕ, ಬರ ಹುಡುಗಿ ಕುನ್ನಾಳ ಜಾತ್ರಿ ನೋಡಕ, ಯರಗಟ್ಟಿ ಲಾಜ್ನ್ಯಾಗ ವಸ್ತಿ ಮಾಡಕ, ಹೊಚ್ಚ ಹಿಡಿಸಿದೆಲ್ಲ ನಮ್ಮೂರ ಜಾತ್ರ್ಯಾಗ ಚನ್ನಂಗಿ ಬಿಡಿಸಿ ಹೇಳ ಏನನ್ನ ಮಾವನ ಮಗಳ. ನಾತಿಗೆ ಅನ್ನೋದು ಈಗ ಕಾತ ಸೀರಿ ಆತ ತಿಳಿದಂಗ, ನಾತಿಗೆ ಅನ್ನೋದು ಈಗ ಕಾತ ಸೀರಿ ಆತ ತಿಳಿದಂಗ ಆತ. ಹುಡುಗಿ ಹುಚ್ಚಿಡ್ಸ ಬ್ಯಾಡ ನೀ ಪೋರಿ, ಹುಬ್ಬಳ್ಳಿ ಲಾಜ್ನ್ಯಾಗ ವಸ್ತಿ ಮಾಡಕ.
ಯವ್ವ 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 ಯವ್ವ, ಸ್ವಾಮ್ಯಾರ ಬಾಯಾಗ ಇಂತ ಎಲ್ಲ ಮಾತು.
ಅಯ್ಯೋ ದೇವ್ರೇ ಭಗವಂತ,
ಜೈ ನಿತ್ಯಾನಂದ ಸ್ವಾಮಿ ಅದ ನೀವು.
ನಿತ್ಯಾನಂದ ಸ್ವಾಮಿ ಅನ್ನೋದು ಗೊತ್ತಾತು. ಸೋರುತ್ತಿಹುದು ಮನೆಯ ಮಾಳಿಗೆ ಅಜ್ಞಾನದಿಂದ, ಸೋರುತ್ತಿಹುದು ಮನೆಯ ಮಾಳಿಗೆ. ತಟ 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 ತಟ. ನಿಮ್ಮಂತ ಸ್ವಾಮಿಗಳು ಹಿಂಗ ಮುಗಿದೋದ್ ಕತಿ.
ಕೋಡಗಣ್ಣ ಕೋಳಿ ನುಂಗಿತ್ತ ತಂಗಿಯ, ಕೋಡಗಣ್ಣ ಕೋಳಿ ನುಂಗಿತ್ತ. ಯಾವಸ್ರಪ್ಪ?
ಸ್ವಾಮಿಗಳ ಸ್ವಲ್ಪ ಎಚ್ಚೆತ್ಕೊಳ್ರಿ, ನಿತ್ಯಾನಂದ ಸ್ವಾಮಿಯಿಂದ ಹೊರಗೆ ಬರ್ರಿ. ನಾನ್ ನಿಮ್ಮ ಹತ್ರ ನಿಂತೀನಿ ಒಂದು ಹೆಣ್ಣು.
ಅಲ್ಲ ಸಾಕು, ಅಲ್ಲ ಸಾಕು, ಅಲ್ಲ ಬಂದಕ್ಕೆ ನಾನು ಮುಟ್ಟಿದೆ ಅಲ್ಲ ನಿನಗ ಹೋಗು ಮಾರೇ.
ಯಾಕ್ರಿ ಸ್ವಾಮಿಗಳ ಹಂಗ್ಯಾಕ ಮಾತಾಡ್ತೀರಿ? ನೋಡ್ರಿ, ನಮ್ಮ ಮನ್ಯಾಗ ಹೇಳಾನ ಜೈ ಜೈ ಅಂತಂದು ಯಾವ ಸ್ವಾಮಿಗಳು ಅನ್ನಕ್ ಹೋಗ್ಬೇಡ ಅನ್ನೋ, ಜೈ ಅಂದ್ರ ಗುದ್ದು ಬಿಡ್ತಾರ ಅಂತಂದು. ಅದಕ್ಕ ಸ್ವಾಮಿಗಳ ಜೈ ಅನ್ನಕ್ ಹೋಗ್ಬೇಡ್ರ ಅಂತ ಹೇಳಾಕ ಬಂದೆ. ಅಷ್ಟ್ರಾಗ ನೀವು ನನಗ್ ಶಾಪ ಕೊಟ್ಟು ಬಿಟ್ರಿ.
ಹಾ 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 ಹಿಂಗೂ ಐತೇನಿದ. ಹಾ ಇರ್ಲಿ. ಜೈ ಅಂದ್ರ ಜೈ ಅನ್ನಬಾರ್ದು ಅಂದಂಗ ಆತಲ್ಲ. ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅವಾಗ ಹೇಳಿದ ಮಾತೈತಿದು. ಹಾ ಇರ್ಲಿ ಭಕ್ತಳಿ, ನಿನ್ನ ಹೆಸರು ಸಾಕು ಅಂತಲ್ವೇ?
ಆ ಬಾ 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 ಭಾರಿ ಸ್ವಾಮಿಗಳದ್ರ ಬಿಟ್ ನೀವು. ನನ್ನ ಹೆಸರು ಹೆಂಗ್ ಗೊತ್ತಾತ್ರಿ? ಹೌದು, ನನ್ನ ಹೆಸರು ಸಾಕು ಅಂತ, ನನ್ನ ಗಂಡನ ಹೆಸರು ನಿಂಗಪ್ಪ ಅಂತ. ಮಕ್ಕಳು ಬೇಕಂತಂದು ಪಡಿಯಾಕ ಬಂದಿದ್ದಾರೆ. ಹೇಳ್ರಿ, ಮಕ್ಕಳು ಹಾಕವನ್ರಿ ನನಗೆ?
ಆ ಉಮ್ಯಾನ್ ಜೋಡಿ ಗುದ್ದಾಡಿದ್ರೆ ಎಲ್ಲಿ ಅಕ್ಕವ ಮಕ್ಕಳ? ನಮ್ಮಂತ ಸ್ವಾಮಿಗಳ ಜೋಡಿ, ನಿತ್ಯಾನಂದ ಸ್ವಾಮಿಗಳ ಜೋಡಿ ಗುದ್ದಾಡ್ಬೇಕ
ಹಿಂಗ್ ಗುದ್ದಾಡ್ರ ಹಾಕವನ್ರಿ?
ಅಂದ್ರ ಅಕ್ಕ ಮಕ್ಕಳ. ಹಾ ಇರ್ಲಿ. ಹದಿನಾರು ವರ್ಷ ಹಿಮಾಲಯ ಪರ್ವತದಲ್ಲಿ ಗಡ್ಡೆ ಗೆಣಸುಗಳನ್ನು ತಿಂದು ಸಕಲ ಶಾಸ್ತ್ರಗಳನ್ನು ಅರೆದು ಕುಡಿದು ಈ ಮಹಾನ್ ಯೋಗಿಗೆ ನಿನ್ನ ಹೆಸರು ಹೇಳುವುದೇನು ದೊಡ್ಡದಲ್ಲ ಭಕ್ತಳಿ.
ಹಾ ಅಬಾ ಬಾಬಾ ಅಂತೂ ಚಲೋ ಆತ್ ಬಿಡ್ರಿ, ಒಳ್ಳೆ ಸ್ವಾಮಿನ ಸಿಕ್ಕ ಬಿಟ್ರಿ ನನಗ. ಹೆಂಗಾರ ಮಾಡಿ ನನಗ ಮಕ್ಕಳನ್ನ ದಯಪಾಲಿಸಿ ಗುರುವರಿಯಾ ಅನ್ನಂಗ ನಿಮ್ ಹೆಸರು ಏನಂತ ಹೇಳಿಲ್ಲಲ್ಲ.
ನನ್ನ ಹೆಸರ ನನ್ನ ಹೆಸರ ಕುಂಬಳ ಹುಗ್ಗಿಯ ಕಳ್ಳ ಸ್ವಾಮಿ ಅಂತ ಕರೀತಾರ ನೋಡ.
ಹಾ, ಹಂಗಂದ್ರ ನೀವ
ಹಂಗಂದ್ರ ಇಷ್ಟ ನೋಡ. ಅಲ್ಲ, ನಮ್ಮ ಹದಿನಾರು ವರ್ಷ ಏನ್ ಹಿಮಾಲಯ ಪರ್ವತದ ನಾವು ತಪಸ್ಸಿಗೆ ಹೋಗಿದ್ವಿಲ್ಲ, ನಾವು ಹೋದ ಸಮಯದೊಳಗ ಗುರುಗಳು ಇಲ್ಲದ ಸಮಯದೊಳಗ ನಮ್ಮನ್ನ ಕೀರ್ತನಕ್ಕ ಅಂತೇಳಿ ಕರೆದಿದ್ರು. ಆ ಸಮಯದೊಳಗ ಕೀರ್ತನಕ್ ಹೋದ ಮನಿ ಬಾಜು ಒಂದ ಕುಂಬಳ ಕುಂಬಳ ಹಣ್ಣಿನ ಹುಗ್ಗಿ ಒಂದ್ ಡಬರಿ ತಯಾರು ಮಾಡಿ ಇಟ್ಟಿದ್ರ. ನಾವ್ ಅದನ್ನ ನಮ್ಮ ಶ್ವಾನನ ಶಕ್ತಿಯಿಂದ ಕಂಡು ಹಿಡ್ದ ನಮ್ಮ ಬಿಡದಿ ರೂಮ್ ಐತ್ಲ, ಅಲ್ಲಿ ಬಂದ್ ಕುತ್ಕೊಂಡ ತಿನ್ನಾಕತ್ತಿದ್ವ. ಅಷ್ಟ್ರೊಳಗ ಒಂದ್ ಹಲ್ಲಿಲ್ಲದ ಮುದುಕಿ ಬಂದ ತನಗೂ ಸಿಗ್ತೈತೆ ಅಂತೇಳಿ ಓಡಿ ಓಡಿ ಬಂತ. ತನಗ್ ಸಿಗ್ಲಾರ್ಕಾಗಿ ಇಡೀ ಊರ್ ಮಂದಿ ಸುದ್ದಿ ಎಲ್ಲ ಹೇಳ್ಬಿಡ್ತ ನೋಡ್ರಿ. ಅವಾಗಿಂದ ನೋಡ್ರಿ ನಮ್ಮ ಕುಂಬಳ ಹುಗ್ಗ್ಯಾರ ಕಳ್ಸ್ವಾಮಿ, ಕುಂಬಳ ಹುಗ್ಗಿ ಕಳ್ಸ್ವಾಮ್ಯಾರ ಅಂತ ಕರೆ
ಕೊಂಬಳ ಹುಬ್ಬಿ ಕಳ ಸ್ವಾಮ್ಯಾರ ಅಂದ್ರ ಅದ್ರ ಕೀರ್ತನ ಮಾಡೋರೇನು?
ಹೌದ್ರಿ. ಅಲ್ಲ, ಎಲ್ಲಿ ಕೀರ್ತನ ಮಾಡ್ತೀಯ? ಒಂದ್ ಡಬರಿ ತಿಂದಿದ್ದಕ್ಕೂ ಒಂದ್ ನಮೂನಿ ನೀತಿ ಚಾಲೂ ಆಗ್ಬಿಡ್ತೀಯ.
ಹಾ
ಅದ ಗೊಂಗಿನ್ಯಾಗ ಮುಂದ್ ಕೊತ್ತಿ ಎದ್ದ ನಾಲ್ಕು ಮಂದಿ ಹೊಡ್ತಾನ ಹೊಡೆದ್ರ ಅಲ್ಲಿಂದ ಎದ್ ಈಚೆಗೆ ಓಡಿ ಬಂದ ನೋಡ ಈಗ.
ಹ್ಮ್ ಹಾ
ಹಾ ಇರ್ಲಿ, ಈಗ ನೀ ತೆಗಿದು ನಾ ಹಾಕುದು ಅಷ್ಟ ಉಳ್ದೈತ್ ನೋಡ ಈಗ ಬಾಕಿ.
ಏ ಏನ್ರಿ ಅದು ನೀವು ತೆಗೆಯೋದು ನೀವು ಹಾಕೋದು?
ಏ ಇಷ್ಟ ನೋಡ, ನೀನ ಬೆರಳು ತೆಗಿದು ನಾ ಉಂಗ್ರ ಹಾಕುದು.
ಹಂಗಂದ್ರ ನೀನ
ನಾನ ಪತಾರ್ ಗೋಪ್ಯ ಪತಾರ್ ಗೋಪ್ಯ
ಇದ್ರ ಚೊಣ್ಣಾಗ ಚೋಳ ಬಿಡ್ಲಿ ಇವ ಇದೊಂದು. ನಾ ಇಷ್ಟೊತ್ತಿಗೆ ಯಾರ ಅಂತ ತಿಳ್ಕೊಂಡಿದ್ದೆ. ಅಯ್ಯ ಗೋಪಿ, ಏನು ನಿನ್ನ ಅವತಾರ?
ಅಲ್ಲ ಸಾಕು, ಈಗ ತೆಗಿಲ ಒಂದ ತೆಗಿ ನಿನ್ನ ಬೆರಳ.
ಆ ಏ ಬೆರಳ ತೆಗಿ ಅಂದ್ಯ, ಮತ್ತೇನಾದ್ರು ತೆಗಿ ಅಂದೇನ ತಗೋ.
ಹಾ ಬೆರಳ ಅಲ್ಲ ಸಾಕು, ಕಿಸೆದಾಗಿಂದ ತಕ್ಕೋದು ಎಷ್ಟು ತ್ರಾಸ ಆಕೈತಿ ನೋಡ, ಎಷ್ಟು ತ್ರಾಸ ಆಕೈತಿ.
ಹ್ಮ್ ಎಷ್ಟು ತ್ರಾಸಾದ್ರೂ ತೆಗದ ಬಿಡ್ಬೇಕು, ಏನೋ ಮಾಡಕ್ಕಾಗಂಗಿಲ್ಲ, ಪರಿಸ್ಥಿತಿನ ಅಂತದೈತಿ.
ಹಾ ತೆಗಿ ನಿಂದ ಬೆರಳ ಬೆರಳ.
ಏನದ
ಅಲ್ಲ ಸಾಕು, ಒಂದ್ ಸ್ವಲ್ಪ ಲೂಸ್ ಆಗಿತ್ತಂದ್ರ ಸರಳ ಹೊಕ್ಕಿತ್ ನೋಡದ.
ಲೂಸ ಲೂಸ ಭಾಳ ಆಗೈತದು, ಫಿಟ್ ಅಂತರೂ ಇಲ್ಲ, ಆದ್ರೂ ಅಡ್ಜಸ್ಟ್ ಮಾಡ್ಕೋತೀನಿ.
ಮತ್ ಮುಂದಿನ ವರ್ಷ ಬಂದಾಗ, ಮತ್ ಮುಂದಿನ ವರ್ಷ ದ್ಯಾಮಮ್ಮನ ಜಾತ್ರೆಗೆ ಬರೋದಕ್ಕೆ.
ಭಾಳ ಚಂದ ಐತ್ರಿ. ಬರ್ಲೆ ಬ್ಯಾಡಪ್ಪ, ಸಾಕಾತ್ ನನಗೆ ಇವತ್ತು.
ಹಾ
ಆತ್ರಿ. ಅಯ್ಯ ಗೋಪಿ, ನಾ ಇನ್ನು ಹೋಗ್ಲಾ?
ಏ ಹೋಗು ಮುಂದ್ ಹೋಗ, ಹೋಗು ಮುಂದ್ ಒಂದ್ ಏನಾರ ಹೋಗದಾರ ಹೋಗ್ಲಾ.
ಹೋಗಿದ ನಾಳೆ.
ಹಾ ಸರಸಕ್ಕೆ ಬಾರ ಸರಸ.
ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ಓಣಿ ಹಿಡದ ನಾ ಬರುವಾಗ ಹಳ್ಳ ಹೊಡಿತಿತ್ತಿ ನಿಂತ ಕಿಂಡಿಕ್ಯಾಗ, ಮನಸಾತ ನಿನ್ನ ಮ್ಯಾಲ, ಮನಸಾತ ನಿನ್ನ ಮ್ಯಾಲ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ಓಣಿ ಹಿಡದ ನಾ ಬರುವಾಗ ಹಳ್ಳ ಹೊಡಿತಿದ್ದಿ ನಿಂತ ಕಿಂಡಿಕ್ಯಾಗ, ಓಣಿ ಹಿಡದ ನಾ ಬರುವಾಗ ಹಳ್ಳ ಹೊಡಿತಿದ್ದಿ ನಿಂತ ಕಿಂಡಿಕ್ಯಾಗ, ಮನಸಾತ ನಿನ್ನ ಮ್ಯಾಲ, ಮನಸಾತ ನಿನ್ನ ಮ್ಯಾಲ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ.
ರಾಮಮ್ಮನ ಜಾತ್ರ್ಯಾಗ ಕುಂಭ ಹೊತ್ತಿ ತಲಿ ಮ್ಯಾಗ, ರಾಮಮ್ಮನ ಜಾತ್ರ್ಯಾಗ ಕುಂಭ ಹೊತ್ತಿ ತಲಿ ಮ್ಯಾಗ, ಓಣಿ ಹಿಡದ ನೀ ನಡಿವಾಗ ನವಿಲು ನಡಿಗೆ ನಡೆದಂಗ. ರಾಮಮ್ಮನ ಜಾತ್ರ್ಯಾಗ ಕುಂಭ ಹೊತ್ತಿ ತಲಿ ಮ್ಯಾಗ, ಓಣಿ ಹಿಡದ ನೀ ನಡಿವಾಗ ನವಿಲು ನಡಿಗೆ ನಡೆದಂಗ. ನಿನ್ನ ರೂಪ ನನ್ನ ಕಣ್ಣಾಗ ಸಿಡಿಲ್ ಹಡದಂಗಾತ ನನ್ನ ಎದೆಯಾಗ, ನಿನ್ನ ರೂಪ ನನ್ನ ಕಣ್ಣಾಗ ಸಿಡಿಲ್ ಹಡದಂಗಾತ ನನ್ನ ಎದೆಯಾಗ. ಮತ್ತ ಕುಡುದು ಯಾವಾಗ ಮನಸಾತ ನಿನ್ನ ಮ್ಯಾಗ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ. ಲಲಲಾ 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 ಲಲಲಾ.
ಆಚಾ ಆಚೆ ಆಚಾ ಆಚಾ.
ಜೈ ನಿತ್ಯಾನಂದ ಸ್ವಾಮಿ, ಜೈ ಹಲ ಹಲ ಹಲಕಾನಂದ ಸ್ವಾಮಿ,
ಸಾಕಿ ಏನಂತ ಬೇಡ್ಕೊಡಕ್ತಿದ್ದೆ ಸ್ವಾಮಿಯರ ಹತ್ರ?
ಸ್ವಾಮಿಯರ ಹತ್ರ ಮಕ್ಕಳನ್ನ ದಯ ಪಾಲಿಸು ಗುರುವರಿಯ ಅಂತಿದೆ. ನೀನು ಬೆಳ್ಕೋ ಮಕ್ಕಳು ಹಾಕಿತೆ.
ನನಗೆ ಮಕ್ಕ ಬೇಡ, ನನ್ನ ಬೇಡ ಬೇಡ ಮಕ್ಕ ಬೇಡ.
ಯಾಕ ಏಕನಾಥಿ, ನಿನಗ ಮಕ್ಕಳು ಬೇಡ ಆದ್ರೆ ನನಗ ಬೇಕಾ? ನನ್ನ ಗೆಳತಿಯರೆಲ್ಲ ನಾಲ್ಕು ನಾಲ್ಕು ಹಡದು ಕುಂತಾರಲ್ಲಿ.
ನಿನಗೆ ಬೇಕ ಹಡಿವಲ್ರಿ ಬಿಡವ್ರ, ಅವ್ರು ಮಣ್ಕೊಂಡಿರ್ತಾರ ಹಡ್ದಿರ್ತಾರ, ನೀನು ಕೂಡ ಮಣ್ಕೊಂಡೆ ಎಲ್ಲ ಏನ ಇಲ್ಲ.
ಮಾಡ್ಕೊಳಕ್ ನೀ ಮಾಡ್ಬೇಕಲ್ಲ, ನಿನ್ನ ಹತ್ರ ಏನಾರ ಆಯ್ತೋ ಇಲ್ಲೋ ಅಂತ ಅನ್ನಕತ್ತಾರು.
ಯಾರ ಆತ್ ಹೊತ್ತಿ ಹೊಡೆದ ಮಾತು ಓಡಿ ಹೋಗ್ಬಿಡಕ್ ನೀನು.
ಮತ್ ಹೋಗ್ಬೇಕ ಅಂಕೋಲಾಗ.
ಜೈ ನಿತ್ಯಾನಂದ ಸ್ವಾಮಿ, ಜೈ ಹಲಕಾನಂದ ಸ್ವಾಮಿ.
ಸ್ವಾಮ್ಯಾರ, ನನ್ನ ಹೆಂಡತಿಗೆ ಏನೇನು ಮಾಡ್ರಪ್ಪ ಇನ್ಕಮಟ?
ಅಲ್ಲ ಮಗ ಭಕ್ತನಿ, ನಿನ್ನ ಹೆಂಡತಿಗೆ ಈ ಭಗವಾನ್ ನಿತ್ಯಾನಂದನು ಸೃಷ್ಟಿಸಿದ ಮಹಾನ್ ರಸವನ್ನು ನಿನ್ನ ಹೆಂಡತಿಯ ಕಿವಿಯಲ್ಲಿ ಬಿಟ್ಟೆನು.
ಮತ್ತೆ ಎಲ್ಲಾರ ಪಿಟ್ಟಿ ಅಂತ ಮಾಡಿದ್ದಾನಪ್ಪ. ಹಂಗಾರ ಅದರಿಂದ ಮಕ್ಳು ಅಕ್ಕಾವೇನ್ರಿ?
ಹ್ಞೂ ಅಕ್ಕವಂತ ಮಕ್ಕಳ ಹತ್ತು ಹಡಿಬೇಕು ನಾನು.
ನಮಗ ಹತ್ತು ಬೇಡವ, ನಮಗೆ ಎರಡ ಸಾಕು.
ಇಲ್ಲ ಇಲ್ಲ, ನಾನೇ ಹತ್ತು ಮಕ್ಕಳ ಬೇಕು, ನಾ ಹತ್ತು ಮಕ್ಕಳ ಹಡಿಯಾಕ.
ಹಡಿ ಹಂಗಾರ ನಿಂದ ಅಷ್ಟು ಇದ್ರ ನಾ ಹ್ಯಾಂಗ ಮಾಡ್ಲಿ?
ಎಲ್ಲ ಬಿಟ್ಟ ನಿಂತು ಬಿಟ್ಟಿ ನೋಡಿ ನೀ.
ಅಯ್ಯ ಮತ್ತ ಹಡ್ಯಾ ಹಡ್ಯಾಕ ನೀ ಗಟ್ಟಿದ್ರ ನಂದೇನೈತಿ?
ಮಾಡೋದು ಮಾಡೋದು ಬಿಡೋದು, ಮಾಡೋದು ಬಿಡೋದು, ಇವೆರಡ ಕೆಲಸ ನಿನಗೆ ಗೊತ್ತಿರೋದು.
ಮಾಡ್ತ್ನೋ ಮಾಡ್ತ್ನೋ ನನ್ ಸಿಂಗಲ್ ಡ್ಯೂಟಿ, ನನ್ನ ಸಿಂಗಲ್ ಡ್ಯೂಟಿ.
ಅದಕ್ಕೆ ಏನೂ ಆಗವಲ್ದು, ಒಂದು ಪಿಳ್ಳೆನೂ ಹುಟ್ಟಿಲ್ಲ ಇಷ್ಟೊತ್ತ.
ಹಾ
ಸ್ವಾಮಿಗಳ ಇದ್ರ ಮಾತು ಕೇಳಕ್ ಹೋಗ್ಬೇಡ್ರಿ. ಏನಾರ ಒಂದು ರಸ ಕೊಟ್ಟು ಬಿಡ್ರಲ್ಲ, ಕುಡುದು ನಾನು ಮಕ್ಳು ಆಕೈತದ ನೋಡ್ತೀನಿ.
ಅಲ್ಲ, ಈ ನಿತ್ಯಾನಂದನ ಸೃಷ್ಟಿಸಿದ ಮಹಾನ್ ರಸದಿಂದ ನಿನ್ನ ಹೆಂಡತಿಗೆ ಹತ್ತಾರು ಮಕ್ಕಳಾಗಿ ಮತ್ತೆ ಈ ನಿತ್ಯಾನಂದ ಸ್ವಾಮಿ ಹತ್ತಿರ ಬರುತ್ತೀರಿ.
ಸ್ವಾಮ್ಯಾರ, ನಮ್ಗೇನ್ ಹತ್ತಾರ ಏನ್ ಬ್ಯಾಡ್ರಿ, ಎರಡ್ ಸಾಕ್ರಿ. ಆರ್ ತಗೋ ಮಗಳು, ಕೀರ್ ತಗೋ ಮಗ. ಹೌದಲ್ಲ ಸಾಕಿ?
ಹತ್ತು
ಹಡಿ ಹಡಿ.
ಒಂದು ಎರಡು ಮೂರು ನಾಲ್ಕು ಐದು ಮತ್ತೈದು ಹತ್ತು.
ಹ್ಮ್ ಈಗ ಸುಮ್ಮಿರ, ಎಷ್ಟಾರ ಹಡಿಯುವಂತೆ. ಹಿಂಗೆಲ್ಲ ಸರ್ಕಾರದವ್ರ ಮುಂದೆ ಮಾತಾಡಿದೆ ಅಂದ್ರ ಒಂದು ಇಲ್ಲ ಎರಡು ಇಲ್ಲ. ಸುಮ್ಮ
ಅಯ್ಯ, ಸರ್ಕಾರ ಏನಿಲ್ಲ, ಎಲ್ಲರಿಗೂ ಕೊಡ್ತೈತಿ ಎರಡೆರಡು ಸಾವಿರ.
ಏನ್ ಕೊಡೈತಿ ಮಕಾನ? ರೊಕ್ಕ ಕೊಡೈತಿ, ಮಕ ಕೊಡ್ತಾರ ಸರ್ಕಾರದವ್ರ.
ಎರಡು ಸಾವಿರ ಮಾತ್ರ ಗ್ಯಾರಂಟಿ.
ಹ್ಮ್
ರಿಸಲ್ಟ್ ಬಂದ್ಮೇಲೆ ಅದು ಗೋವಿಂದ. ಬರ್ಲಾ ಸ್ವಾಮಿಗಳ? ಒಟ್ಟಂತ್ರು ದಯಪಾಲಿಸಿದ್ರಿ, ನನ್ನ ಮಕ್ಕಳು ಆಗ್ತಾವ ಅಂದ್ರ ಬಂದ ನಿಮ್ಮ ಪಾದ ಪೂಜೆ ಮಾಡ್ತೀನಿ.
ಅಲ್ಲ,
ಮಾಡ್ತಾಳಪ್ಪ, ನೀ ಪಾದ ಪೂಜೆನ ಮಾಡ್ತಾಳ ಈಗ.
ಮಾಡ್ಸಬೇಕ.
ಹಂಗಾರೆ ನೀವು ಮುಂದೆ ನಡ್ರಿ, ನನ್ನ ಗಂಡನ ಹತ್ರ ಭಾಳ ಕೆಲಸ ಅದಾವ. ಮಕ್ಕಳಾಗ್ಬೇಕಂದ್ರೆ ಸ್ವಲ್ಪ ಕೆಲಸ ಮಾಡ್ಬೇಕು ನಾ.
ನನಗ ಹೋಗಂತೀರಿ?
ಹೌದ್ರಿ ಸ್ವಾಮಿಗಳ.
ಹೋದರ ಹೊಕ್ಕಿನಿ, ಇದ್ದರ ಇರ್ತೀನಿ, ಹೋದರ ಹೊಕ್ಕಿನಿ, ಇದ್ದರ.
ಸಾಕಿ ನಿನಗ
ಸ್ವಾಮಿಗಳಲ್ಲಿ ಇದು ನಿತ್ಯಾನಂದ ಒಳಗ ಹೊಕ್ಕೊಂಬಿಟ್ಟನ ಸ್ವಾಮಿಗಳ ಒಳಗ.
ಸಾಕಿ ನಿಂಗೆ ಮಕ್ಳು ಬೇರೆ ಬೇಕನ?
ಹಾ, ಏನಂದಿ? ಇನ್ನೊಂದು ಬೇಕಾ?
ನಿನಗೆ ಮಕ್ ಮಕ್ಳು ಬೇಕನ ಕೇಳಿ. ಮತ್ ಬೇಕಾದ್ರೆ ಅವನ ತೆಕ್ಕೆ ಕೇಳ್ತಿದ್ದೆ.
ನೀ ಮಾಡಿದ್ರ ಅಲ್ಲೇನೋ ಮತ್ತ ಮಕ್ಕಳು ಆಗೋದು, ಮತ್ತೆ ಯಾಕ್ ತಡ? ಹೊಡವಂಬತ್ತ.
ಸರಿ.
ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರ್ತೈತಿ, ನೆನಪು ಬರ್ತೈತಿ, ಮನದಾಗ ಏನೇನಾಗತೈತಿ. One two three four. Shravana ತಿಂಗಳಾಗ ನಿನ್ನ ನೆನಪು ಬರ್ತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರ್ತೈತಿ, ನೆನಪು ಬರ್ತೈತಿ, ಮನದಾಗ ಏನೇನಾಗತೈತಿ, ನೆನಪು ಬರ್ತೈತಿ, ಮನದಾಗ ಏನೇನಾಗತೈತಿ.
ನಮ್ಮೂರ ಜಾತ್ರ್ಯಾಗ ನಿನ್ನ ಹಿಂದಿಂದ ಬಂದಾಗ, ನಮ್ಮೂರ ಜಾತ್ರ್ಯಾಗ ನಿನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗ ಏನೇನು ಆಗತೈತಿ, ಹಿಂದಿಂದ ಬಂದಾಗ ಮನದಾಗ ಏನೇನೋ ಆಗತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರ್ತೈತಿ, ನೆನಪು ಬರ್ತೈತಿ, ಮನದಾಗ ಏನೇನೋ ಆಗತೈತಿ.
ಏ ನನ್ನ ಗಂಡ ಹಿರಿಯ ನಡಿ, ಮನೆಗೆ ಹೋದ ತಕ್ಷಣ ಕೆಲಸ ಶುರು ಹಚ್ಕೊಂಡ್ಬಿಡು.
ಏನ್ ಹೇಳ? ಹ್ಮ್ ನಡ್ದ ಬಿಡು, ಮತ್ತೆ ಯಾಕೆ ತಡ?
ಸ್ವಾಮಿಗಳು ಹೆಂಗಾದ್ರು ನಮ್ಗ ಕೊಟ್ಟು ಬಿಟ್ಟಾರ ಆಶೀರ್ವಾದ. ಮತ್ತೇನ ನಮ್ಮ ಕೆಲಸ ಶುರು ಹಚ್ಕೊಂಡ್ರು ಅವ್ರ ಆಶೀರ್ವಾದ ನಮಗ್ ತಟ್ಟದ್.
ಪಾಳೆ ಬರ್ಬಾರ್ದು ಹೆಂಗ್ ಬರ್ತಾವ ನೋಡ್ರಿ.
ಮಾಡೋಣ. ಪ್ಯಾರ್ಗೆ ಆಗ್ಬಿಟ್ಟೈತೆ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ, ಪ್ಯಾರ್ಗೆ ಹೋಗ್ಬಿಟ್ಟೈತೆ ನಮ್ದಕ್ಕೆ, ಪ್ಯಾರ್ಗೆ ಹೋಗ್ಬಿಟ್ಟೈತೆ,
ನೆನಪಿನ ನಂಬಿಕೆ ಗೀತ ಗೀತ ಬರ್ತಾ ಇಲ್ಲ ನಂಬಿಕೆ ಜಿಂದಗಿನ.
ಪ್ಯಾರ್ಗೆ ಆಗ್ಬಿಟ್ಟೈತೆ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ, ಪ್ಯಾರ್ಗೆ ಹೋಗ್ಬಿಟ್ಟೈತೆ ನಮ್ದಕ್ಕೆ, ಪ್ಯಾರ್ಗೆ ಹೋಗ್ಬಿಟ್ಟೈತೆ.
ನಡಿ ಸಾಕ್ ನಡೇನ.
ಮಾವ
ಈ ರಾಮಾಚಾರಿಯ ಹಿಡಿಯುವ ಗಂಟು ಇನ್ನೂ ಹುಟ್ಟಿಲ್ಲ, ಹುಟ್ಟುವುದೂ ಇಲ್ಲ. ಸಿಂಹದ ಮರಿ ಇವನು, ಚಿಗುರಿನ ಕುಲದವನು. ಸಿಂಹದ ಮರಿ ಇವನು, ಚಿಗುರಿನ ಕುಲದವನು.
ಸುವರ್ಣ, ಸುವರ್ಣ, ಇದೇನ್ ಜಗತ್ ಹೀಗ್ ಬಂದ್ರಲ್ಲ, ಯಾವಾಗ ಹೇಗೆ ಅಂತ ಕೇಳಬಹುದೇ?
ಯಾಕೆ ಬರಬಾರ್ದಾಗಿತ್ತ?
ಹಾಗಲ್ಲ, ಮನೆಯಲ್ಲಿ ಯಾರು ಇಲ್ವಲ್ಲ, ಅದಕ್ಕೆ ಆ ವಿಷಯ ನಿಮ್ಗೆ ಹೇಗೆ ತಿಳಿದ್ ಬಂತು ಅಂತ ಕೇಳಿದೆ.
ನೋಡು ಸುವರ್ಣ, ಕಳ್ಳನಿಗೆ ಕತ್ತಲೆ ಮಾರ್ಗದ ಬಗ್ಗೆ ಹೇಳ್ಬೇಕಾ? ನಿಮ್ಮ ಅಕ್ಕ ಸಾವಿತ್ರಿ ನೀರು ತರಲು ಹೋಗುವುದನ್ನು ಕಂಡೆ. ಹೇಗೂ ಅವಳು ಬರೋದು ಸ್ವಲ್ಪ ತಡವಾಗುತ್ತೆ ಅಂತ ಗೊತ್ತಾಯ್ತು. ಇನ್ನು ಬಸವರಾಜ ಇವತ್ತು ತನ್ನ ರಿಸಲ್ಟ್ ನೋಡ್ಲಿಕ್ಕೆ ಹೋಗಿದ್ದಾನೆ ಅಂತ ನೀನೇ ತಾನೇ ಹೇಳಿದ್ದೆ. ಯಾರೂ ಇಲ್ಲದೆ ಎಲ್ಲರೂ ಅಲ್ಲಿ ಇಲ್ಲಿ ಹೋಗಿ ಒಂಟಿಯಾಗಿರೋ ನಿನಗೆ ನೆಂಟನಾಗಲು ಬಂದಿರುವೆ.
ಈಗ ಯಾರಾದ್ರೂ ಬಂದ್ರೆ
ಬಂದ್ರೆ ನನ್ನ ತಂಗಿ ನೋಡ್ಲಿಕ್ಕೆ ಬಂದಿದ್ದೆ ಅಂತ ಹೇಳಿದ್ರಾಯ್ತು ಬಿಡು.
ನೋಡಿ, ಹೀಗೆ ಎಷ್ಟು ದಿನ ಅಂತ ಈ ರೀತಿ ಕಾಲ ಕಳೆಯೋದು?
ಇನ್ನೂ ಸ್ವಲ್ಪ ದಿನ ಮಾತ್ರ. ಹಾ, ಅಂದ ಹಾಗೆ ಆ ನಿನ್ನ ಗಂಡ ಸುನೀಲ್ನ ನಡತೆ ಎಲ್ಲಿಗೆ ಬಂದಿದೆ ಈಗ?
ಹ್ಮ್, ನಾನು ಹಾಕಿದ ಗೆರೆಯನ್ನು ಯಾವತ್ತು ದಾಟಿ ನಡೆಯುವುದಿಲ್ಲ ಅವರು. ಹಾ, ಬಂದು ತುಂಬಾ ಹೊತ್ತಾಯ್ತು, ಕುಳಿತುಕೊಳ್ಳಿ, ಟೀ ಆದ್ರೂ ತರ್ತೀನಿ.
ಹಾ ಸುವರ್ಣ, ನಾನು ನಾಳೆ ಸ್ವಲ್ಪ ಬೆಂಗಳೂರಿಗೆ ಹೋಗಬೇಕಾಗಿದೆ. ನನಗೊಂದು ಐವತ್ತು ಸಾವಿರ ರೂಪಾಯಿ ದುಡ್ಡು ಬೇಕಾಗಿತ್ತು.
ಅಷ್ಟೇ ತಾನೇ, ಟೀ ಜೊತೆಗೆ ಚೆಕ್ನು ತೆಗೆದುಕೊಂಡು ಬರ್ತೀನಿ, ಕುಳಿತುಕೊಳ್ಳಿ.
ಬೇಗ ಬಂದ್ಬಿಡು ಸುವರ್ಣ. ಸುವರ್ಣ, ಸಿರಿ ಸಂಪತ್ತಿನ ಸೌಧವೇ ನಿನ್ನ ಕೈಯಲ್ಲಿರುವಾಗ ಈ ಜಗನ್ನಾಥ ಯಾವುದಕ್ಕೂ ಅಂಜದೆ ಮುಂದೆ ಹೆಜ್ಜೆಡುತ್ತಾನೆ. ಸುನೀಲ, ಸುಂದರವಾದ ಹೆಂಡತಿ ಯವನ ಜೊತೆಗೆ ಮನೆಯಲ್ಲಿರುವ ಹಣವನ್ನು ಕಳೆದುಕೊಳ್ಳುವ ನಿನ್ನಂತ ಪೆದ್ದ ನನಗೆ ಸ್ನೇಹಿತನಾಗಿ ಸಿಕ್ಕಿದ್ದು ನನ್ನ ಪೂರ್ವ ಜನ್ಮದ ಪುಣ್ಯ. ಮುಂದೊಂದು ದಿನ ನೀನು ಬೀದಿಯಲ್ಲಿ ಭಿಕ್ಷಾ ಪಾತ್ರೆ ಹಿಡಿದು ತಿರುಗಿದಾಗ ನಿನಗೆ ಆ ದೇವರೇ ಗತಿ. ಇನ್ನು ಸುವರ್ಣ, ನಾನು ಬಯಸಿದಾಗ ಬಂದು ನನ್ನ ತೋಳತಕ್ಕೆ ಸೇರುವ ನಿನಗೆ ಆದಷ್ಟು ಬೇಗ ಸ್ವರ್ಗದ ದಾರಿ ತೋರಿಸಲು ಹೊಂಚು ಹಾಕಿದ್ದಾನೆ ಈ ಜಗನ್ನಾಥ್.
ತೆಗೆದುಕೊಳ್ಳಿ ಕಾಫಿ.
ಸುವರ್ಣ, ಈ ಕಾಫಿಗಿಂತ ನಿನ್ನ ಅದರಲ್ಲೇ ಜೇನರಸ ತುಂಬಿ ತುಳುಕುತ್ತಿರುವಾಗ ಆ ಜೇನಿನ ರಸದೌತನ ಬಡಿಸಬಾರದು.
ಆಗ್ಲಿ, ಹಾಗೆ ಆಗಲಿ.